ಆ ರೀತಿಯ ಚಿಹ್ನೆ
ಅದು ಪುನಃ ಅದನ್ನೇ ಕೇಳ್ತೀಯಲ್ಲಪ್ಪ.
ಅಲ್ಲ ಸರ್, ಅಂದರೆ ಪಕ್ಷದಿಂದ ಬಿಟ್ಟು ಸಪ್ರೇಟ್ ಮಾಡಕ್ಕೆ ಹೊರಟಿದ್ರು ಈಗ
ಪಕ್ಷದಿಂದ ಬಿಟ್ಟಲ್ಲ, ನಾನು ಎಕ್ಸ್ಪೆಲ್ ಮಾಡಿದ್ಮೇಲೆ ಏನು ಮಾಡಬೇಕು?
ಅಲ್ಲ, ಈಗ ಆ ಥರ ಆರೋಪ ಮಾಡ್ತೀವಿ ಈ ವಿಚಾರದಲ್ಲಿ.
ನಾನು ಎಕ್ಸ್ಪೆಲ್ ಮಾಡಿದದನ್ನು ವಿರೋಧ ಮಾಡಬೇಕಾ ಬೇಡ? ಹಾಂ, ಪಕ್ಷ ಕಟ್ಟಿದವರು ನಾವು, ಜನತಾದಳ ಎಸ್ ಸೆಕ್ಯುಲರ್. ಈಗ ಸೆಕ್ಯುಲರ್ ಉಳಿದಿದೆಯಾ? ಕೋಮುವಾದಿಗಳ ಜೊತೆ ಸೇರ್ಕೊಂಡ್ಮೇಲೆ ಯಾವ ಸೆಕ್ಯುಲರ್ ಆಗಿದೆ ಇದು? ಹಾಂ, Where is the secularism? ಕಾನ್ಸ್ಟಿಟ್ಯೂಷನಲ್ಲಿ secularism ಮತ್ತು ಸೋಷಿಯಲ್ ಜಸ್ಟಿಸ್ ಸೇರ್ಪಡೆ ಆಯಿತು, ಅದು ಇದೆಯಾ ಈಗ? ಸುಪ್ರೀಂ ಕೋರ್ಟ್ನವರು ಕೂಡ ಅದು ಸೆಕ್ಯುಲರಿಸಮ್ ಇರಲೇಬೇಕು ಅಂತ ಹೇಳಿದ್ದಾರೆ, ಸಂವಿಧಾನದಲ್ಲಿ ಇರಲೇಬೇಕು ಅಂತ ಹೇಳಿದ್ದಾರೆ. ಇದಿದೆಯಾ? ಅವ್ರಿಗೆ BJP JDSನವ್ರಿಗೆ ಅವ್ರು ಯಾವ ಹಿನ್ನೆಲೆಯಲ್ಲಿ ಆಯಿತು ಅಂತಕ್ಕಂಥದ್ದು Kumaraswamy ಗೊತ್ತಿಲ್ಲ. Because Kumaraswamy was not a party. JDS ಆದಾಗ Kumaraswamy ಇರಲಿಲ್ಲ. ನಾನು, ದೇವೇಗೌಡ, ಇಬ್ರಾಹಿಮು, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ವೆಂಕಟೇಶು, ಲಕ್ಷ್ಮೀ ಸಾಗರು ಇವರೆಲ್ಲ ಸೇರಿ ಮಾಡಿದ್ದು ಇದು. ದೇವೇಗೌಡರು ಕೋರ್ಸ್, ದೇವೇಗೌಡರು ಇದ್ರು, ಅವ್ರು ನ್ಯಾಷನಲ್ ಪ್ರೆಸಿಡೆಂಟ್ ಆದರು, ನಾವು ಸ್ಟೇಟ್ ಪ್ರೆಸಿಡೆಂಟ್ ಆದರು. ಆ Kumaraswamy ಇದ್ರ? ಸುಮ್ಮನೆ ಏನು ನಿಮ್ಗೆ ಗೊತ್ತಿಲ್ಲ ಅದು.
ನೀವು ಬರುವಾಗ ಹೆಸರು ಆ ರೀತಿಯ ಚಿಹ್ನೆ
ಪುನಃ ಅದನ್ನೇ ಕೇಳ್ತೀಯಲ್ಲಪ್ಪ.
ಅಲ್ಲ ಸರ್, ಅಂದರೆ ಪಕ್ಷದಿಂದ ಬಿಟ್ಟು ಸಪ್ರೇಟ್ ಮಾಡಕ್ಕೆ ಹೊರಟಿದ್ರು ಈಗ
ಪಕ್ಷದಿಂದ ಬಿಟ್ಟಲ್ಲ, ನಾನು ಎಕ್ಸ್ಪೆಲ್ ಮಾಡಿದ್ಮೇಲೆ ಏನು ಮಾಡಬೇಕು?
ಅಲ್ಲ, ಈಗ ಆ ಥರ ಆರೋಪ ಮಾಡ್ತೀವಿ ಈ ವಿಚಾರದಲ್ಲಿ.
ನಾನು ಎಕ್ಸ್ಪೆಲ್ ಮಾಡಿದದನ್ನು ವಿರೋಧ ಮಾಡಬೇಕಾ ಬೇಡ? ಹಾಂ, ಪಕ್ಷ ಕಟ್ಟಿದವರು ನಾವು, ಜನತಾದಳ ಎಸ್ ಸೆಕ್ಯುಲರ್. ಈಗ ಸೆಕ್ಯುಲರ್ ಉಳಿದಿದೆಯಾ? ಕೋಮುವಾದಿಗಳ ಜೊತೆ ಸೇರ್ಕೊಂಡ್ಮೇಲೆ ಯಾವ ಸೆಕ್ಯುಲರ್ ಆಗಿದೆ ಇದು? ಹಾಂ, Where is the secularism? ಕಾನ್ಸ್ಟಿಟ್ಯೂಷನಲ್ಲಿ secularism ಮತ್ತು ಸೋಷಿಯಲ್ ಜಸ್ಟಿಸ್ ಸೇರ್ಪಡೆ ಆಯಿತು, ಅದು ಇದೆಯಾ ಈಗ? ಸುಪ್ರೀಂ ಕೋರ್ಟ್ನವರು ಕೂಡ ಅದು ಸೆಕ್ಯುಲರಿಸಮ್ ಇರಲೇಬೇಕು ಅಂತ ಹೇಳಿದ್ದಾರೆ, ಸಂವಿಧಾನದಲ್ಲಿ ಇರಲೇಬೇಕು ಅಂತ ಹೇಳಿದ್ದಾರೆ. ಇದಿದೆಯಾ? ಅವ್ರಿಗೆ BJP JDSನವ್ರಿಗೆ ಅವ್ರು ಯಾವ ಹಿನ್ನೆಲೆಯಲ್ಲಿ ಆಯಿತು ಅಂತಕ್ಕಂಥದ್ದು Kumaraswamy ಗೊತ್ತಿಲ್ಲ. Because Kumaraswamy was not a party. JDS ಆದಾಗ Kumaraswamy ಇರಲಿಲ್ಲ. ನಾನು, ದೇವೇಗೌಡ, ಇಬ್ರಾಹಿಮು, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ವೆಂಕಟೇಶು, ಲಕ್ಷ್ಮೀ ಸಾಗರು ಇವರೆಲ್ಲ ಸೇರಿ ಮಾಡಿದ್ದು ಇದು. ದೇವೇಗೌಡರು ಕೋರ್ಸ್, ದೇವೇಗೌಡರು ಇದ್ರು, ಅವ್ರು ನ್ಯಾಷನಲ್ ಪ್ರೆಸಿಡೆಂಟ್ ಆದರು, ನಾವು ಸ್ಟೇಟ್ ಪ್ರೆಸಿಡೆಂಟ್ ಆದರು. ಆ Kumaraswamy ಇದ್ರ? ಸುಮ್ಮನೆ ಏನು ನಿಮ್ಗೆ ಗೊತ್ತಿಲ್ಲ.
ನೀವು ಬರುವಾಗ ಹೆಸರು.